<laughs> ಇವತ್ತು ನಮ್ಮ MD ಕೊಟ್ಟಿರೋ ಬಾಂಬಲಿ ಇನ್ಯಾವತ್ತೂ ನಮ್ಮ ಹತ್ರಕ್ಕೆ ಬರುದಿಲ್ಲ, ನಮ್ಮ ತಂಟೆಗೆ ಮೂಸ್ ನೋಡೋದಿಲ್ಲ ನೋಡ್ಕಲಲ್ಲಿ. ಅದು ನೀನು ಹೇಳ್ತಾ ಇರೋದು ಸರಿ ಕನ್ಲ, ಸರಿಯಾಗಿ ಮುಟ್ ನೋಡ್ಕೊಂಗೆ ಕೊಟ್ಟಿದ್ಯಾ ಕನ್ಬಿಡು.
ಯಾವತ್ತೂ ತಲೆ ಯೋಚನೆ ಮಾಡ್ಬೇಕು ಕಲ, ತಲೆಗೋಸ್ ಬುದ್ಧಿಗೆ ಕೊಡಬೇಕು ಯೋಚನೆ ಮಾಡೋಕೆ. ನಿಮ್ಮಂಗೆ ಪೆದ್ದ ಲದ್ದಿಗಳ ಥರ ಇದು ಮಾಡ್ಕೋಬಾರ್ದು, ದಡ್ರ ಥರ ಆಡ್ಬಾರ್ದು ಕಣಲೇ.
ಏ ಬುಡ್ಲಾ, ನಿನ್ಗಿರೋ ಅಷ್ಟು ಟ್ಯಾಲೆಂಟು ಯಾರಿಗೂ ಇಲ್ಲ ಕಣ. ಹ್ಞೂ ಸರಿ, ಹಂಗಾದ್ರೆ ನಾನು ಹೋಗಿ ಬರ್ತೀನಿ ಕಲ. ಓ ಯಾಕ್ಲಲ್ಲೋ ಇಷ್ಟು ದೂರನೇ ಬಂದಿದ್ದೆ, ಆಫೀಸಿನ ಸರಿ ಕಲ ನಮ್ಮ ಮನೆ ಇರೋದು. ಬಂದೋಲ್ಲ ನಮ್ಮ ಮಟ್ಟಿಗೊಂದ್ಸರಿ ಬಂದು ಹೋಗು. ಬಂದ್ರೆ ಹೆಂಗುವೆ ಬೀರ್ ಕುಡ್ಕೊಂಡು ಹೋಗ್ಬೋದು ಬಾ. ಬೀರ್ ತಂದು ಮಡ್ಗಿರ್ತೀನಿ ಕಣ, ನಮ್ಮ ಮಟ್ಟಿಲಿ ಸ್ಟಾಕ್ ಯಾವಾಗಲೂ ಇರ್ತದೆ ಕಣೋ, ತಂದು ಮಡ್ಗಿರ್ತೀನಿ. ಎಲ್ಲ ನಿಮ್ಮ ಮಟ್ಟಿಲಿ ಬೀರ್ ಸ್ಟಾಕ್ ಇಟ್ಕೊಂಡಿಯಾ ಏಕೆ? ಓ ನಿಮ್ಮ ಮಟ್ಟಿಲಿ ಹೆಂಡ್ತಿ ಗಿಂಡ್ತಿ ಏನು ಕೇಳೋದಿಲ್ವೇ? ಮನೇಲಿ ಎಣ್ಣೆ ಸ್ಟಾಕ್ ಇಟ್ಕೊಂಡಿದ್ಯಾ ಅಂತ ಇದೆಯಾ? ಓ ಬೋಲೆ. ಅಯ್ಯಪ್ಪೋ, ಆಗ್ಲೇ ಲೇಟ್ ಆಗೋಗದೆ ಕಣೋ, ಹೋಗ್ಲಿಲ್ಲ ಅಂತಂದ್ರೆ ನನ್ನ ಹೆಂಡ್ತಿ ಅಷ್ಟೇ ಬೈದಾಕ್ಬಿಡ್ತಾಳೆ. ಓ ಹೋಗ್ಬೇಕು, ಮಟ್ಟಿಗೆ ಹೋಗ್ಬೇಕು ಕಣೋ, ಬರ್ತೀನಿ ಬರ್ತೀನಿ. ಲೋ ಆದ್ರೂ ನೀನು ಯಾವಾಗ ನೋಡಿದ್ರು ಆಫೀಸ್ ಬಿಟ್ಟ ತಕ್ಷಣ ಅಟ್ಟಿಗೆ ಹೋಗ್ಬೇಕು ಅಟ್ಟಿಗೆ ಹೋಗ್ಬೇಕು ಅಂತ ಅಂತ ಇರ್ತಿಲ್ಲ ಯಾಕ್ಲಾ? ಯಾವಾಗ್ಲೂ ಲೇಟ್ ಆಗೋಯ್ತು ಲೇಟ್ ಆಗೋಯ್ತು ಅಟ್ಟಿಗೆ ಹೋಯ್ತೀನಿ, ಹೆಂಡ್ತಿ ಬೈತಾಳೆ ಹೆಂಡ್ತಿ ಬೈತಾಳೆ ಅಂತ ಅನ್ಕೊಂಡು ಹೆಂಡ್ತಿಗೆ ಅಷ್ಟೊಂದು ಎದ್ರಕಂದ್ರೆ ಹೆಂಗೆ? ಯಾವತ್ತೂ ಹೆಂಡ್ತಿಯ ನಮ್ಮ ಗ್ರಿಪ್ಪಲ್ಲಿ ಇಟ್ಕೋಬೇಕು ಕಲ್ಲ, ಅವ್ರ ಗ್ರಿಪ್ಪಲ್ಲಿ ಯಾವತ್ತೂ ನಾವಿರಬಾರ್ದು. ನೀನ್ ಮಾತಾಡೋದು ಕೇಳ್ತಿದ್ರೆ ಚೆನ್ನಾಗದೆ ಕಲ, ಆದ್ರೆ ಏನ್ ಮಾಡೋಕದು ವಾಸ್ತವ ಅದು. ನಾನು ಹೆಂಗೆ ನನ್ನ ಹೆಂಡ್ತಿನ ನನ್ನ ಕೈಯಲ್ಲಿ ಇಟ್ಕೊಂಡಿದ್ದೀನಿ ಅಂತ ಅನ್ಕೊಂಡು ನೀನ್ ನೋಡ್ತೀಯಾ? ನೋಡ್ತೀಯಾ ಹೇಳು. ಬಾರ್ ಮನ್ನ ಮಟ್ಟಿದಕ್ಕೆ. ಭಾರತಿ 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 ಎಲ್ಲೇ ಇದೆಯಾ?
ರೀ ರೀ ಯಾವಾಗ್ರಿ ಬಂದ್ರಿ? ಹ್ಮ್.
ಇವಾಗ್ಲೇ ಬಂದಿಕನ.
ನಾಯಿ ಕಣ್ಣು, ನರಿ ಕಣ್ಣು, ರಂಡೆರ್ ಕಣ್ಣು, ಮುಂಡೆರ್ ಕಣ್ಣು, ಹ್ಞೂ ದೃಷ್ಟಿ ಹೋಯ್ತು.
ಹ್ಮ್.
ಇವ್ರು ಯಾರ್ರೀ?
ಇವನು ನನ್ನ ಫ್ರೆಂಡು, ನನ್ನ ಕೊಲೀಗು ಅಂತ ಅಂದ್ರೆ ನಿನ್ಗೆ ಅಣ್ಣ.
ಓ ಅಣ್ಣ, ಅಣ್ಣ, ನಾನು ನಿಮ್ಗೂ ದೃಷ್ಟಿ ತೆಗಿತೀನಿ ಅಣ್ಣ. ನಾಯಿ ಕಣ್ಣು, ನರಿ ಕಣ್ಣು, ರಂಡೆರ್ ಕಣ್ಣು, ಮುಂಡೆರ್ ಕಣ್ಣು, ಮಾರಿರ್ ಕಣ್ಣು, ಮಶ್ನೀರ್ ಕಣ್ಣು, ಎಲ್ಲ ಕಣ್ಣು ಉದ್ರೋಗ್ಲಿ. ತು, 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 ತು. ಬನ್ರಿ ಬನ್ರಿ, ಒಳಗೆ ಕುತ್ಕೊ ಬರ್ರಿ.
ನಡಿಯೋ ಮಗ, ಕೂತ್ಕೊಳ್ಳೋದ.
ರೀ ಸುಮ್ಮನೆ ಇರ್ರಿ, ನಾನು ದೃಷ್ಟಿ ತೆಗಿಬೇಕು. ಸೋಪಾಗ ಒಂಚೂರ ದೃಷ್ಟಿ ತೆಗೆದ್ಬಿಡ್ತೀನಿ ಹಂಗೆ. ನಾಯಿ ಕಣ್ಣು, ನರಿ ಕಣ್ಣು, ರಂಡೆರ್ ಕಣ್ಣು, ಮುಂಡೆರ್ ಕಣ್ಣು, ಮಾರಿರ್ ಕಣ್ಣು, ಮಶ್ನೀರ್ ಕಣ್ಣು, ಎಲ್ಲ ಕಣ್ಣು ತು, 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 ಠಾ. ಇವಾಗ ಕುತ್ಕೊಳ್ಳಿ ಹೋಗಿ.
ಏನ್ ಗುರು ಏನ್ ಗುರು, ಹೆಂಗೆ ಹೆಂಡ್ತಿನ ನೋಡ್ಕೊತಾ ಇದ್ದಿಲ್ಲ. ಅಲ್ಲಲ್ಲಲ್ಲ ಯಪ್ಪ, ನಂಗೇನು ಹತ್ತತ್ತು ಬಿಡ್ತಾ ಅದೆಲ್ಲ ಇದೆಲ್ಲ ನೋಡಿ ಐಬೋಗುವ. ನಮ್ಮ ಎಣ್ಣೆ ಹೊಡಿತಾಮಿ, ಹೋಗು ಆಮ್ಲೆಟ್ ಮಾಡ್ಕೊಬರೋ, ಹೋಗಿ ಹೋಗು.
ಹೌದಾ ರೀ, ಆಮ್ಲೆಟ್ ಬೇಕರಿ? ಸರಿ ರೀ, ಆಯ್ತು.
ತಗಲ ಫಸ್ಟು ಎಣ್ಣೆ ಹೊಡಿಲ್ಲ. ಏ ನೀನು ಹೊಡಿ ಹೊಡಿ, ಹೊಡಿತೀನಿ ಕಣ, ಇವಾಗಲೇ ಬೇಡ. ಏ ಒಂದನೇ ಅಂತ ಯೋಚನೆ ಮಾಡ್ಬೇಡ, ನಾನು ಜಾಸ್ತಿ ತಂದಿಟ್ಟಿನಿ ಕಣ, ನಾನೊಂದು ಎತ್ಕತೀನಿ, ತಕೋ ತಕೋ. ಲೇ ತಂದ್ಲೇನೆ ಆಮ್ಲೆಟಾ, ಹಂಗೆ ಚಿಕನ್ ತಗೋಬಾ.
ಮಾಡಾಯ್ತು, ತಗೋಬತ್ತೀನಿ ರೀ. ಹಂಗೆ ಗಾಳಿ ಹಾರ್ಕ ಬರ್ತದ ನೋಡಿ, ತಗೊಳ್ಳಿ. ಒಂದ್ ನಿಮಿಷ ಒಂದ್ ನಿಮಿಷ ಹಂಗೆ ಇರ್ರಿ, ನಾನು ಹಂಗೆ ದೃಷ್ಟಿ ತೆಗೆದ್ಬಿಡ್ತೀನಿ. ನಾಯಿ ಕಣ್ಣು, ನರಿ ಕಣ್ಣು, ರಂಡೆರ್ ಕಣ್ಣು, ಮುಂಡೆರ್ ಕಣ್ಣು, ಮಾರಿರ್ ಕಣ್ಣು, ಮಸ್ನೀರ್ ಕಣ್ಣು, ಎಲ್ಲರ ಕಣ್ಣು ಒಟ್ಟೋಗ್ಬಿಡ್ಲಿ. ಚು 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 ಥೂ,
ಇವು ಬದಲಾಗುದಿಲ್ಲ ಕಲ, ಇವು ಬದಲಾಗುದಿಲ್ಲ. ಇವಿಂಗ್ ಮಾಡಿ ಮಾಡಿಯೇ ನನಗೆ ಕೆಮ್ಮ ತರಿಸ್ಬಿಡ್ತಾಳೆ. ಲೇ ಭಾರತಿ, ನೀ ಬದಲಾಗಲ್ಲ, ಹೋಗ್ ಒಳಕ್ಕೆ. ಲೋ, ನಂಗೆ ಹೊಸಿ ಜನ ಮದ್ವೆ ಆಗಿರೋರ್ ಕಂಡ್ರೆ ಅಯ್ಯೋ ಹೊಟ್ಟೆಲಿ ಅಯ್ಯೋ ಹಂಗೆ ಕಿತ್ಕೊ ಬರ್ತದೆ ಕಣು, ಅಷ್ಟೊಂದೆಲ್ಲ ಕನಿಕರ ಹಂಗೆ ಉಟ್ಕೊ ಬರ್ತದೆ. ಹಂಗಂತ ಅದ್ರ ಜೊತೆಗೆ ನೀನೂ ಸೇರ್ಕೊಂಡಿದೀಯ. ಹೆಂಡ್ತಿಯ ಸೀರೆ ಇಟ್ಕೊಂಡು ನಾಯಿ ತಿರುಗ್ದಂಗೆ ತಿರುಗ್ತಾನೇ ಇರ್ತಿರಲ್ಲ, ಹೆಂಗಿರ್ಬೇಕು ಗೊತ್ತೇ? ಏನೇ?
ಏನ್ರಿ?
ಹಿಂಗೆ ಹಿಂಗೆ ಅದ್ಬಸ್ತಲ್ಲಿ ಇಟ್ಕೋಬೇಕು ಕಲಲೇ. ಏನೇ ಅಂತ ಕರೆದಿದ ತಕ್ಷಣ ಏನ್ರೀ ಅಂತ ಕರೆಯೋವಾಗ ಇರ್ತದಲ್ಲ ಆ ನಡ್ಕ, ಆ ನಡ್ಕ ಏನಿರ್ತದಲ್ಲ ICU ಎಲ್ಲ ಅಡ್ಮಿಟ್ ಆಗುವಂತ ನಡ್ಕ, ಅದು ಇರ್ಬೇಕು ಕಾಣಲ್ಲೇ. ಅದ್ ಸರಿಲ್ಲ, ನಿನ್ ಹೆಂಡತಿ ಕೈಗೆ ಅದ್ ಹೆಂಗ್ಲ ಬಿದ್ದೋದ್ಲ, ಆ ಗ್ರಿಪ್ ಒಳಕ್ಕೆ ಅದ್ ಹೆಂಗ್ ಬಿದ್ದೋದೆ ಅಂತ. ಏನು ಅಂದ್ರೆ ಅಯ್ಯೋ ಅದು ಎಂಥದ್ದು ಇಲ್ಲ, ಸಂಬಳ ಬರೋ ದಿನ ಅಯ್ಯೋ ನೈಸ್ ಮಾಡ್ಕೊಂಡ್ ಬರ್ತಾಳೆ, ಏನ್ರೀ ಏನ್ ಮಾಡ್ಕೊಡ್ಲಿ ರೀ ಹಂಗೆ ಹಿಂಗೆ ನೈಸ್ ಮಾಡ್ಕೊಂಡ್ ಬರ್ತಾಳೆ. ನಾನು ಐಸ್ ಕ್ರೀಮ್ ಕರ್ದಂಗೆ ಕರ್ಗೋಯ್ತೀನಿ, ಕರ್ಗೋಗ್ಬಿಟ್ಟು ಸಂಬಳ ಎಲ್ಲ ತಕೊಂಡೋಗಿ ಅವಳ ಕೈಗೆ ಕೊಟ್ಬಿಡ್ತೀನಿ. ಆದ್ರೆ ನಾಳಿಂದ ಶುರು ಹಚ್ಕೋತಾಳೆ ನೋಡಪ್ಪ. ಅಯ್ಯೋ ಅಯ್ಯೋ ಅಯ್ಯೋ, ಮನೇಲಿ ನಾಯಿ ಯಾರು ವಾಸಿ ಆದ್ರೂ ಪಾಡು ಬರ್ನಿಲ್ಲ ನಂಗೆ. ಹಂಗೆಲ್ಲ ಮಾಡಿ ಐಸ್ ಕ್ರೀಮ್ ಕರ್ದಂಗೆ ಕರ್ಗೋಗಿದ್ದು ಹಂಗೆ ಮಾಡೋಕೆ ಬಿಡ್ಬಾರ್ದು ಕಲ. ಏನ್ರೀ ಅನ್ಕ ಬಂದಾಗ್ಲಿ ರಾಪ್ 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 ಅಂತ ಎರಡು ಕಪಾಲಕ್ಕೂ ಹೊಡೆದ್ರೆ ನಮ್ಮ ಗ್ರಿಪ್ಪಲ್ಲಿ ಇರ್ತಾರೆ ಕಲಲೇ. ಅದು ಕಲ ಗಂಡಸ್ರತನ, ಗಂಡಸ್ತನ ಅಂದ್ರೆ ಅದು ಗಂಡಸ್ರ ಧೈರ್ಯ ಅಂತಂದ್ರೆ. ಇನ್ನೊಂದ್ಸಿ ಕುಡ್ದಿಯಲ್ಲ, ಅಯ್ಯೋ ಈಗಲೇ ಜಾಸ್ತಿ ಕುಡ್ದ್ಬಿಟ್ಟಿದ್ಯಾ, ಸ್ಲೋ ಆಗಿ ಅರ್ಗಿಸ್ಕೊ, ಸ್ಲೋ ಆಗಿ ಕುಡಿತೀನಿ ಬಾಬಾ, ಕುಡಿತೀನಿ. ನಿಧಾನಕ್ಕೆ ಅರ್ಗಿಸ್ಕೊಂಡು ಎಲ್ಲ ಕುಡಿತೀನಿ. ಇವತ್ತು ನಿನ್ನಿಂದ ಜ್ಞಾನೋದಯ ಆಯ್ತು ನನಗೆ. ಜ್ಞಾನೋದಯ ಅಂತ ಹೇಳಿದ್ರೆ ತಪ್ಪಾಗುದೇ ಇಲ್ಲ, ನಿನ್ನಿಂದ ನನಗೆ ಅರಿವಾಗೋಯ್ತು ಇವತ್ತು. ಇವತ್ತು ನೋಡು ಬಾವ, ನಾನು ನನ್ನ ಹೆಂಡ್ತಿಯ ಹೆಂಡ್ತಿ ಇದು ಉದ್ರೋಬೇಕು ಹಂಗೆ ಹೊಡಿತೀನಿ, ಹೆಂಗೆ ಕೈಲಿ ಇಟ್ಕೋತೀನಿ ಅಂತಂದ್ರೆ ನೀನು ನೋಡು, ಆಮೇಲೆ ನೀನು ನೋಡು ನಾನು ಹೆಂಗೆ ಗ್ರಿಪ್ಪಲ್ಲಿ ಇಟ್ಕೋತೀನಿ ಅಂತ ಅಂದ್ರೆ. ಅದು ಕಳ, ಅದು ಕಳ ಗಂಡಸ್ರು ಧೈರ್ಯ ಅಂತಂದ್ರೆ, ಇದು ಕಳ ಗಂಡಸು ಅಂತ ಅಂದ್ರೆ. ಚಾರ್ಜ್ ತಕೋ ಹೋಗಿ ಚೆನ್ನಾಗಿ ಉಡಾಯಿಸು ಮಗ. ಏಯ್ ಏನೇ ಒಂದಿನಾದ್ರೂ ನಂಗೆ ದೃಷ್ಟಿ ತೆಗ್ದಿದ್ಯೇನೆ? ನಾಯಿ ಮೊಕದವಳೆ, ಇಲಿ ಮೊಕದವಳೆ. ಲೋ, ಅದು ನನ್ನ ಹೆಂಡತಿ ಕಲ. ಈ ದರ್ಪ ಪೌರುಸ್ವ ನೇಡ್ತಿ ಮುಂಚೆ ತೋರ್ಸಲೇ, ನಿನ್ನ ನೇಡ್ತಿ ಮುಂಚರೇ. ಭಾರತಿ, ನಿಮ್ಮ ಅಣ್ಣಯ್ಯ ಒಯ್ತಾ ಇದ್ದಾನಂತೆ ನೋಡು.
ಎವಂಡಿ, ಅಣ್ಣಯ್ಯ ಹೋಯ್ತಾ ಇದಾರಾ? ಅಣ್ಣಯ್ಯ ಇರಿ ಅಣ್ಣಯ್ಯ, ದೃಷ್ಟಿ ತೆಗಿತೀನಿ. ನಾಯಿ ಕಣ್ಣು, ನರಿ ಕಣ್ಣು, ರಂಡರ್ ಕಣ್ಣು, ಮುಂಡರ್ ಕಣ್ಣು, ಮಾರಿರ್ ಕಣ್ಣು, ಮಸ್ನೀರ್ ಕಣ್ಣು, ಎಲ್ಲರ ಕಣ್ಣು ಉದ್ರೋಳಿ ಎತ್ತು ಪತ್ತು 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 ಅಟ್ಟು ಶು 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 ಶು.
ಅಮ್ಮ, ನೀನು ಸಾಮಾನ್ಯದ ಹೆಣ್ಣಲ್ಲ, ಸಾಮಾನ್ಯದ ಹೆಣ್ಣಲ್ಲಮ್ಮ, ಸ್ಟಾರ್ ಸ್ಟಾರ್ ಹೆಣ್ಣಮ್ಮ ನೀನು. ಅಯ್ಯೋ, ಸ್ಟಾರ್ ಹೆಣ್ಣು, ಸ್ಟಾರ್ ಹೆಣ್ಣಮ್ಮ, ಸ್ಟಾರ್ ಹೆಣ್ಣು. ಅಯ್ಯೋ ಅಯ್ಯೋ ಅಯ್ಯೋ, ಈ ಫೋನ್ ಒಂದು ಕಾನ, ಅಯ್ಯೋ, ಸುಮ್ಮನೆ ಹರ್ಚ್ಕೊತಾನೇ ಇರ್ತದೆ. ಹಲೋ, ಹಾ ಮಾವ, ಏನು ಹೇಳು? ನಿನ್ನ ಮಗಳು ತಾವು ಮಾತಾಡ್ಬೇಕೆ? ನನ್ ತಾವು ಮಾತಾಡೋಕೆ ಬೈವೇ? ಅಯ್ಯೋ, ಏ ಭಾರತಿ.
ಏನ್ರಿ?
ನಿಮ್ಮಪ್ಪ ಫೋನ್ ಮಾಡನ್ಕಂತಕ್ಕ ಮಾತಾಡು.
ಒಂದೇ ಒಂದ್ ನಿಮಿಷ ರೀ, ಆ ದೃಷ್ಟಿ ತೆಗೆದು ಬಿಡ್ತೀನಿ. ನಾಯಿ ಕಣ್ಣು, ನರಿ ಕಣ್ಣು, ರಂಡರ್ ಕಣ್ಣು, ಮುಂಡರ್ ಕಣ್ಣು, ಮಾರಿರ್ ಕಣ್ಣು, ಮಶ್ನೀರ್ ಕಣ್ಣು.
ಏ ನಿಲ್ಸ, ತಗ್ಗ ಫೋನ.
ಹಾ ಅಪ್ಪ, ಏನು ನಮ್ಮ ಹಸ ಈದಾಯ್ತಾ? ದೃಷ್ಟಿ ತೆಗದ್ರಾ? ನಾನ್ ಬರ್ಬೇಕಾ ತೆಗಿಯಕ್ಕೆ? ಬತ್ತೀನಿ ಬತ್ತೀನಿ. ಆ ಹಸ ಎಂತದೀತು?
ಆ ಓರ್ಗರ ಇದ್ದದೆ, ಹೋಗು ದೃಷ್ಟಿ ತೆಗಿಕೆ.
ರೀ, ನಮ್ಮ ಹಸ ಈದೈತಂತೆ ರೀ.
ನಿಮ್ಮಪ್ಪ ಏನು ಏನಿಲ್ವಲ್ಲ?
ರೀ, ಯಾವಾಗ್ಲೂ ಇದೇ ಆಗೋಯ್ತು ರೀ. ನಮ್ಮ ಅಪ್ಪನ ಯಾವಾಗ್ಲೂ ತಮಾಷೆ ಮಾಡೋದೇ ಆಯ್ತು ನೀವು.
ಏನೇ ಇವಾಗ, ಏನೇ ಇವಾಗ ಹೋಗ್ಬೇಕು ಅಂತ ಅನ್ಕೊಂಡಿದ್ಯಾ ಅಲ್ವೇ?
ಹ್ಞೂ, ಹೋಯ್ತೀನಿ, ನನ್ನ ಊಟದ ಮನೆಗೆ ಹೋಯ್ತೀನಿ ನಾನು.
ಹೋಗು, ಹೋಗ್ಬಿಟ್ಟು ನಿನ್ನ ಹಸಿಗೆ ದೃಷ್ಟಿ ತೆಗೆದ್ಬಿಟ್ಟು ಬರ್ಬೇಕಾದ್ರೆ ಗಿಣ್ಣಾಲ ಎತ್ಕಬ, ಗಿಣ್ಣಾಲ.
ಸರಿ ರೀ, ನೀವು ಹೇಳ್ದಂಗೆ ಮಾಡ್ತೀನಿ, ಬರ್ತೀನಿ ರೀ.
ನಾನು ಕಣ್ಣು ಮುಚ್ಚಿ 1 2 3 ಅಂತ ಹೇಳುವಷ್ಟರಲ್ಲಿ ನೀನು ಇರ್ಬಾರ್ದು.
ಸರಿ ರೀ, ಸರಿ ರೀ, ನೀವು ಕಣ್ಣು ಮುಚ್ಕೋ ಅಷ್ಟರಲ್ಲೇ ನಾನು ಹೊಂಟಾಯ್ತೀನಿ.
ಕಣ್ಣು ಮುಚ್ಕೋತಾವ್ನಿ, ಕಣ್ಣು ಮುಚ್ಕೋತಾವ್ನಿ, ಕಣ್ಣು ಮುಚ್ಕೋತಾವ್ನಿ. ಇಷ್ಟೊಂದು ಪಾಸ್ ತಗೊಳ್ಳಲ್ಲಪ್ಪ, ನಾ ಕಣ್ಣೇ ಮುಚ್ಕೊಂಡಿಲ್ಲ, ಆಲೆ ಓಡ್ಬಿಟ್ಟವಳಲ್ಲ. ಓಹೋ, ನೀವು ಹೋಗ್ಲಿ ಅಂತಾನೆ ತಾನೇ ನಾನು ಕಾಯ್ಕೊಂಡಿರೋದು. ಹಲೋ, ಏ ಡಾರ್ಲಿಂಗ್, ನನ್ನ ಹೆಂಡತಿ ಊರಲ್ಲಿ ಅವ್ರ ಹಸಿಗೆ ದೃಷ್ಟಿ ತೆಗಿಕ್ ಹೋಗೋಳೆ. ನೀನು ಎಲ್ಲಿದ್ರು ಬಂದ್ಬಿಡು ಬೇಗ. ನೀ ಬಂದ್ರೆ ನಿನ್ ದೃಷ್ಟಿ ನಾನ್ ತೆಗಿತೀನಿ, ಬಾ.
ಮುಂದುವರಿಯುವುದು.